ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. PLDBank ಅಧ್ಯಕ್ಷರಾಗಿ ನಿರಂಜನ್ ಕುಮಾರ್ ಹಾಗೂ ಉಪಾಧ್ಯಕ್ಷರಾಗಿ ವೈಎಸ್ ಭೀಮಪ್ಪ ಆಯ್ಕೆ. ಪಟ್ಟಣದ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ ಕಚೇರಿಯಲ್ಲಿ ಸೋಮವಾರ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಪಟ್ಟಣದ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ ಕಾರ್ಯಕಾರಿ ಸಮಿತಿಯ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಸಿದ್ದಪ್ಪ ಸ್ವಾಮಿ ನಿರಂಜನ್ ಕುಮಾರ್, ಉಪಾಧ್ಯಕ್ಷರ ಸ್ಥಾನಕ್ಕೆ ಕೆವಿ ಸೋಮಣ್ಣ, ಎಸ್ ಭೀಮಪ್ಪ ನಾಮಪತ್ರ ಸಲ್ಲಿಸಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸಿದ ಸಿದ್ದಪ್ಪ ಸ್ವಾಮಿ ಅವರಿಗೆ ಐದು ಮತ ಲಭಿಸಿದ್ದು, ರಂಜನ್ ಕುಮಾರ್ಗೆ ಒಂಬತ್ತು ಮತಗಳನ್ನು ಪಡೆದು ಗೆಲುವು ಸಾಧಿಸಿ ಅಧ್ಯಕ್ಷರಾಗಿ ಆಯ್ಕೆಯಾದರು. ಉಪಾಧ್ಯಕ್ಷರಾಗಿ ಸ್ಪರ್ಧಿಸಿದ ಕೆವಿ ಸೋಮಣ್ಣ ಅವರು ಐದು ಮತಗಳನ್ನು ಪಡೆದಿದ್ದು, ವೈಎಸ್ ಭೀಮಪ್ಪ ಅವರು ಒಂಬತ್ತು ಮತಗಳನ್ನು ಪಡೆಯುವ ಮೂಲಕ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಪದಾಧಿಕಾರಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಘೋಷಣೆಯನ್ನ ಮಾಡಿದರು. ನಂತರ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ನಿರಂಜನ್ ಕುಮಾರ್ ಅವರು ಮಾತನಾಡಿ, ಎಲ್ಡಿ ಬ್ಯಾಂಕ್ನ ಎಲ್ಲ ಸರ್ವ ಸದಸ್ಯರ ಗೀತಾ ದೃಷ್ಟಿ ಕಾಪಾಡುವುದು ಹಾಗೂ ಸಂಘದ ಎಲ್ಲಾ ಸದಸ್ಯರಿಗೆ ಸಾಲ ಸೌಲಭ್ಯ ನೀಡುವ ಮೂಲಕ ಬ್ಯಾಂಕಿನ ಎಲ್ಲಾ ಸದಸ್ಯ ರೈತರಿಗೆ ಸರ್ಕಾರದಿಂದ ದೊರಕುವ ಸೌಲಭ್ಯ ಹಾಗೂ ತಲುಪಬೇಕಾದ ಸವಲತ್ತುಗಳನ್ನ ತಲುಪಿಸುವ ಜೊತೆಗೆ ಬ್ಯಾಂಕ್ ಅನ್ನ ಅಭಿವೃದ್ಧಿಪಡಿಸುವುದಾಗಿ ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ವ್ಯವಸ್ಥಾಪಕರಾದ ಎಚ್ಎಸ್ ಮಧು, ಕೆಎಂ ಶಿವಣ್ಣ, ಲಿಂಗರಾಜು, ಕೃಷಿ ಸಮಾಜದ ಅಧ್ಯಕ್ಷರಾದ ಗೌಡಳ್ಳಿ ರವಿ, ಬ್ಯಾಂಕಿನ ನಿರ್ದೇಶಕರುಗಳು, ಎಲ್ಲಾ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಸಾರ್ವಜನಿಕರು ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಅಧ್ಯಕ್ಷರವ್ರು ಇಬ್ರು ಎತ್ತಿ ಸಾಕು ಬಿಡಿ ನಾವೆಲ್ಲ.
ಓಟದವ್ರು ಇನ್ಕೊಂಚೂರು ಎಲ್ಲ ಬೀಳ್ತಾರೆ.
ಅಧ್ಯಕ್ಷರವ್ರು ಇಬ್ರು ಎತ್ತಿ ಸಾಕು ಬಿಡಿ ನಾವೆಲ್ಲ.
ಓಟದವ್ರು ಇನ್ಕೊಂಚೂರು ಎಲ್ಲ ಬೀಳ್ತಾರೆ. ಅಣ್ಣ, ಕರಿ ನಂಬರ್ ಅವ್ರ ಓಟಕ್ಕೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.